ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಏನಿವರು ಕೆಲಸ ಎಲ್ಲ ಬಿಟ್ಬಿಟ್ಟು ಬ್ಯಾಗು ಬೆಲ್ಟು ಮಾರುವಂಥ ಬಿಸ್ನೆಸ್ ಏನಾದರೂ ಶುರು ಮಾಡಿದ್ರ ಅಂತ ಅಂದ್ಕೊಂಡಿರ್ಬೋದು. ಖಂಡಿತವಾಗ್ಲೂ ಇಲ್ಲ. ಒಂದಷ್ಟು ಜನರಿಗೆ ಗೊತ್ತಿರುತ್ತೆ. ಒಂದಷ್ಟು ಒಂದು ಎಂಟು ತಿಂಗಳುಗಳ ಹಿಂದೆ ನಾನು ಒಬ್ಬ ಹುಡುಗನ ಬಗ್ಗೆ ವಿಡಿಯೋ ಮಾಡಿದ್ದೆ, ಹೇಮಂತ್ ಅಂತ ಅಂದ್ಬಿಟ್ಟು ಬಾಗಲಕೋಟೆಯ ಹುಡುಗ. ಅವನು ತನ್ನ ಗ್ರ್ಯಾಜುಯೇಷನನ್ನು ಮುಗಿಸಿದ್ಮೇಲೆ ತಮಿಳ್ನಾಡಿಗೆ ಹೋಗ್ತಾನೆ. ತಮಿಳ್ನಾಡಲ್ಲಿ Central Footwear Training Institute ಅಂತ ಇದೆ. ಅದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರುವಂತಹ ಯೂನಿವರ್ಸಿಟಿ. ಆ ಒಂದು ಯೂನಿವರ್ಸಿಟಿನಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನನ್ನು ಮುಗಿಸ್ತಾನೆ. ಅಂದರೆ ಈ ಲೆದರ್ಗೆ ಸಂಬಂಧಪಟ್ಟಂತಹ, ಲೆದರ್ ಪ್ರಾಡಕ್ಟ್ಗೆ ಸಂಬಂಧಪಟ್ಟಂತಹ ಒಂದು ಕೋರ್ಸ್ ಅದು. ಅದರಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನನ್ನು ಮುಗಿಸ್ತಾನೆ. ಪೋಸ್ಟ್ ಗ್ರ್ಯಾಜುಯೇಷನನ್ನು ಮುಗಿಸಿ ಯು ಕೆ ಯು ಕೆಗೆ ಹೋಗ್ತಾನೆ. ಯು ಕೆಗೆ ಹೋಗ್ಬಿಟ್ಟು ಅಲ್ಲಿ ಲೀಸ್ಟರ್ ಯೂನಿವರ್ಸಿಟಿ ಅಂತ ಇದೆ. ಆ ಲೀಸ್ಟರ್ ಯೂನಿವರ್ಸಿಟಿನಲ್ಲಿ ಈ ಲೆದರ್ ಪ್ರಾಡಕ್ಟ್ಸ್ನ ಡಿಸೈನಿಂಗ್ ಕೋರ್ಸ್ ಕೂಡ ಮುಗಿಸ್ತಾನೆ. ಮುಗಿಸಿದ್ಮೇಲೆ ಆತ ಅಲ್ಲೇ ಸೆಟ್ಲ್ ಆಗುವಂತಹ ಸಾಕಷ್ಟು ಆಪರ್ಚುನಿಟೀಸ್ ಇರುತ್ತೆ. ಈ ರೀತಿ ಕೋರ್ಸ್ಗಳನ್ನೆಲ್ಲ ಮಾಡಿದಂಥವ್ರಿಗೆ ಫಾರಿನ್ ಕಂಟ್ರೀಸಲ್ಲಿ ತುಂಬ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಇದೆ. ಅದು ನಾನು ಕೂಡ, ನನಗೆ ತಿಳಿದವ್ರು ಕೂಡ ಸಾಕಷ್ಟು ಜನ ಅಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ. ಆದರೆ ಈ ಹುಡುಗ ಏನು ಮಾಡ್ದ, ನನ್ನ ಒಂದು ದೇಶದಲ್ಲೇ, ನನ್ನ ನಾನು ಹುಟ್ಟಿದಂಥ ಊರಲ್ಲೇ ಏನಾದರೂ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ವಾಪಸ್ ತನ್ನ ದೇಶಕ್ಕೆ ಬರ್ತಾನೆ. ತನ್ನ ಅಂದರೆ ನಮ್ಮ ದೇಶಕ್ಕೆ ಬರ್ತಾನೆ. ಬಂದು ತಾನು ಹುಟ್ಟಿದಂಥ ಊರು ಬಾಗಲಕೋಟೆಯಲ್ಲೇ ಲೆದರ್ ಗ್ಯಾಲಕ್ಸಿ ಅನ್ನುವಂತಹ ಒಂದು ಶಾಪನ್ನು ಓಪನ್ ಮಾಡ್ತಾನೆ. ತಾನೇ ತಯಾರಕನಾಗಿ, ತಾನೇ ಮಾರಾಟಗಾರನಾಗಿ ಆ ಶಾಪ್ನಲ್ಲಿ ಅತಿ ಕಡಿಮೆ ಬೆಲೆಗೆ ಲೆದರ್ ಪ್ರಾಡಕ್ಟ್ಗಳನ್ನು ಗ್ರಾಹಕರಿಗೆ ನೇರವಾಗಿ ಕೊಡೋದಕ್ಕೆ ಶುರು ಮಾಡ್ತಾನೆ. ಇದರ ಮುಖ್ಯ ಉದ್ದೇಶ ಬಂದು ಈ ಮಾಲ್ಗಳಲ್ಲೆಲ್ಲ ಪ್ಯೂರ್ ಲೆದರ್ ಪ್ರಾಡಕ್ಟ್ ಏನಾಗುತ್ತೆ, ತುಂಬ ಕಾಸ್ಟ್ಲಿ, ಒಂದು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಈ ರೀತಿಯಾಗಿ ಪ್ರಾ ಲೆದರ್ ಪ್ರಾಡಕ್ಟ್ ಸಿಗುತ್ತೆ. ಬಟ್ ಪ್ಯೂರ್ ಲೆದರ್ ಪ್ರಾಡಕ್ಟ್ ಎಲ್ಲ ಸ್ವಲ್ಪ ವಿಪರೀತ ಕಾಸ್ಟ್ಲಿ ಆಗುತ್ತೆ. ಬಟ್ ಆದರೆ ಅವ್ರಿಗೆ ಅಷ್ಟೊಂದೇನು ಕಾಸ್ಟ್ಲಿ ಆಗಿರಲ್ಲ. ಸೊ ಆ ಕಾರಣಕ್ಕೋಸ್ಕರ ನಾನು ಮಾರ್ಜಿನ್, ಲಾಭದ ಮಾರ್ಜಿನನ್ನು ಒಂದು ನಾರ್ಮಲಾಗಿ ಇಟ್ಕೊಂಡು ಗ್ರಾಹಕರಿಗೂ ಕೂಡ ಕಡಿಮೆ ಬೆಲೆಗೆ ಲೆದರ್ ಪ್ರಾಡಕ್ಟನ್ನು, ಪ್ಯೂರ್ ಲೆದರ್ ಪ್ರಾಡಕ್ಟನ್ನು ಕೊಡ್ಬೋದಲ್ಲ ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡ್ತಾನೆ, ಲೆದರ್ ಗ್ಯಾಲಕ್ಸಿ ಶಾಪಲ್ಲಿ ಅವನೇ ತಯಾರು ಮಾಡಿದಂತಹ ಸಾಕಷ್ಟು ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲೇ ನನಗೂ ಕೂಡ ಫೋನ್ ಮಾಡಿದ್ದು, ನಾನು ಕೂಡ ಸಪೋರ್ಟ್ ಮಾಡಿದಾಗ ಜನರಿಂದ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದು ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದ್ದಾನೆ. ಜೊತೆಗೆ ಸಾಕಷ್ಟು ಕಲೆಕ್ಷನ್ಸ್ಗಳನ್ನು ಇನ್ನೂ ಹೆಚ್ಚಿಸ್ಕೊಂಡಿದ್ದಾನೆ. ಅದೇ ರೀತಿಯಾಗಿ ಎರಡು ಪ್ರಾಡಕ್ಟ್ಗಳನ್ನು ಕೂಡ ಕಳಿಸ್ಕೊಟ್ಟಿದ್ದ. ಒಂದು ಒಂದು ಪ್ಯೂರ್ ಲೆದರ್ ಬ್ಯಾಗು, ಹಾಗೆ ಒಂದು ಪ್ಯೂರ್ ಲೆದರ್ ಬೆಲ್ಟನ್ನು ಕಳಿಸ್ಕೊಟ್ಟಿದ್ದಾನೆ. ಇದು ಹೇಗಿದೆ ಅಂತ ನೋಡೋಣ. ಹಾಗೆ ಇದ್ರ ಪ್ರೈಸ್ ಕೂಡ ಹೇಳ್ತೀನಿ. ನಿಮಗೆ ಬೇಕಿದ್ದವರು, ಅವಶ್ಯಕತೆ ಇದ್ದಂಥವ್ರು ಅವನ ಒಂದು ಫೋನ್ ನಂಬರನ್ನು ಕೂಡ ಕೊಡ್ತೀನಿ. ಅವರಿಗೆ ವಾಟ್ಸಪ್ ಮಾಡಿದ್ರೆ ಸಾಕು, ಅವ್ರ ಹತ್ರ ಇರೋ ಕಲೆಕ್ಷನ್ಸ್ ಎಲ್ಲವನ್ನು ಕೂಡ ನಿಮಗೆ ಕಳಿಸ್ಕೊಡ್ತಾರೆ. ನಿಮಗೆ ಇಷ್ಟ ಇದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ಯಾವುದೇ ರೀತಿಯಾದಂಥ ಡೆಲಿವರಿ ಚಾರ್ಜಸ್ ಇರಲ್ಲ. All over India free delivery ಇರುತ್ತೆ. ಬನ್ನಿ ಇವಾಗ ಬೆಲ್ಟ್ ಹೇಗಿದೆ ಅಂತ ನೋಡೋಣ. ಇದು ಬಂದು ಲೆದರ್ ಬೆಲ್ಟ್. ಇದು ಇದು ಟೂ ಸೈಡೆಡ್, ಎರಡು ಕಡೆ ಕೂಡ ಯೂಸ್ ಮಾಡ್ಬೋದು. ಒಂದು ಬಂದು ಬ್ಲ್ಯಾಕ್ ಕಲರ್ ಬರುತ್ತೆ, ಲೆಂತ್ ಕೂಡ ತುಂಬ ಉದ್ದ ಇದೆ. ಈ ಕಡೆ ಬಂದು ಬ್ರೌನ್ ಕಲರ್ ಬೇಕಿದ್ರೆ ಬ್ರೌನ್ ಕಲರ್ ಬೇಕಾದರೂ ಯೂಸ್ ಮಾಡ್ಬೋದು. ಇನ್ನು ಬಕಲ್ ಬಂದು ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿದೆ. ಜಸ್ಟ್ ಹಿಂಗೆ ಚೇಂಜ್ ಮಾಡ್ಕೊಬೋದು, ಯಾವ ಕಲರ್ ಬೇಕೋ ಅದನ್ನು ಚೇಂಜ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ.
ಈ ರೀತಿಯಾಗಿ ಬೆಲ್ಟ್ ಬರುತ್ತೆ. ಇನ್ನು ಈ ಬೆಲ್ಟ್ನ ಪ್ರೈಸ್ ಬಂದು ಕೇವಲ ಐನೂರೈವತ್ತು ರೂಪಾಯಿ ಅಷ್ಟೇ. ಮಾಲ್ಗಳಲ್ಲಿ ಅಥವಾ ಹೊರಗಡೆ ಶಾಪ್ಗಳಲ್ಲಿ ಪ್ಯೂರ್ ಲೆದರ್ ಪ್ರಾಡಕ್ಟ್ಗಳು ಸಿಗುತ್ತಲ್ಲ ಅಂಥ ಶಾಪ್ಗಳಲ್ಲಿ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೂ ಇದೆ. ಐನೂರು ರೂಪಾಯಿ ಆರುನೂರು ರೂಪಾಯಿಗೂ ಬೆಲ್ಟ್ ಸಿಗುತ್ತೆ, ಬಟ್ ಪ್ಯೂರ್ ಲೆದರ್ ಬೆಲ್ಟ್ ಸಿಗಲ್ಲ. ಪ್ಯೂರ್ ಲೆದರ್ ಬೆಲ್ಟ್ ಏನಿದು ಸಾವಿರದ ಐನೂರು ರೂಪಾಯಿ ಮೇಲೆ ಸಿಗುತ್ತೆ. ಇವರೇ ಫ್ಯಾಕ್ಟ್ರಿಯಲ್ಲಿ ನೇರವಾಗಿ ಐಟಮ್ ಕೊಟ್ಟು ತಯಾರು ಮಾಡಿಸೋದ್ರಿಂದ ಈ ರೇಂಜಲ್ಲಿ ನಿಮಗೆ ಪ್ರಾಡಕ್ಟ್ಗಳು ಸಿಗ್ತಾ ಹೋಗುತ್ತೆ. ಇನ್ನು ಬ್ಯಾಗ್ ವಿಚಾರಕ್ಕೆ ಬಂದರೆ ಈ ರೀತಿಯಾಗಿದೆ ಬ್ಯಾಗು, ಪ್ಯೂರ್ ಲೆದರ್ ಬ್ಯಾಗ್ ಇದು. ಇನ್ನು ಇದನ್ನು ನೋಡ್ತಾ ಬಂದರೆ ಇದು ಬಂದು ಈ ಲೆದರ್ ಬ್ಯಾಗ್ನ ಔಟ್ಲುಕ್ ಆಗಿರುತ್ತೆ. ಈ ಮೆಸೆಂಜರ್ ಬ್ಯಾಗು, ಸ್ಲಿಂಗ್ ಬ್ಯಾಗ್ ಅಂತ ಏನು ಹೇಳ್ತೀವಿ ಆ ರೀತಿಯಾಗಿರುತ್ತೆ. ಇದು ಫ್ರಂಟಲ್ಲಿ ಒಂದು ಜಿಪ್ ಕೊಟ್ಟಿದ್ದಾರೆ, ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ. ಇನ್ನು ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಕಂಪಾರ್ಟ್ಮೆಂಟ್ ಇದೆ. ಇನ್ನು ಹಿಂದೆ ಕೂಡ ಒಂದು ಜಿಪ್ ಕೊಟ್ಟಿದ್ದಾರೆ. ಜಿಪ್ ಎಲ್ಲ ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ, ಭಾಳ ಚೆನ್ನಾಗಿದೆ ಇದು. ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ. ಇನ್ನು ಇದು ಬಂದು ಮೈನ್ ಕಂಪಾರ್ಟ್ಮೆಂಟು. ಈ ಕಂಪಾರ್ಟ್ಮೆಂಟ್ ಒಳಗಡೆ ನಿಮಗೆ ಒಂದು ಮೊಬೈಲ್ ಇಡೋದಕ್ಕೆ ಒಂದು ಪಾಕೆಟ್ ಕೂಡ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಒಳಗಡೆನೂ ಕೂಡ ಒಂದು ಕಂಪಾರ್ಟ್ಮೆಂಟನ್ನು ಮಾಡಿದ್ದಾರೆ, ಒಂದು ಜಿಪ್ ಕೊಟ್ಟು. ಕಾಯಿನಿಗೆ ಮಾತ್ರ ಅಲ್ಲ, ತುಂಬ ದೊಡ್ಡದಾಗಿದೆ ಇದು ಕೂಡ ಕಂಪಾರ್ಟ್ಮೆಂಟು. ಇನ್ನು ಇದು ಒಂದು ಮೈನ್ ಕಂಪಾರ್ಟ್ಮೆಂಟ್ ಆಗಿರುತ್ತೆ. ಇದಿಷ್ಟು ಈ ಒಂದು ಪ್ಯೂರ್ ಲೆದರ್ ಬ್ಯಾಗ್. ಇನ್ನು ಈ ಒಂದು ಬ್ಯಾಗ್ನ ಬೆಲೆ ಬಂದು ಸಾವಿರದ ಆರುನೂರು ರೂಪಾಯಿ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇನ್ನು ಹೊರಗಡೆ ಮಾಲ್ಗಳಲ್ಲಿ ಶಾಪ್ಗಳಲ್ಲಿ ಇದನ್ನು ಐದು ಸಾವಿರ ರೂಪಾಯಿ ಅಂದರೆ ನಾವು ಕಣ್ಮುಚ್ಕೊಂಡು ತಗೋತೀವಿ. ಯಾಕಂದರೆ ಓ ಪ್ಯೂರ್ ಲೆದರ್ ಬ್ಯಾಗು ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ದೊಡ್ಡ ಶೋರೂಮಲ್ಲಿ ಇಟ್ಟರೆ ಖಂಡಿತವಾಗ್ಲೂ ತಗೋತೀವಿ. ಬಟ್ ಇದು ಸಾವಿರದ ಆರುನೂರು ರೂಪಾಯಿ ಅಂತೆ. ಮಾರ್ಜಿನ್ ಇಲ್ಲದೆ ಅವರು ಏನು ಮಾಡ್ತಾಯಿಲ್ಲ, ಇಲ್ಲಕ್ಕ ಸಾವಿರದ ಆರುನೂರು ರೂಪಾಯಿಗೆ ಮಾತ್ರ ನನಗೆ ಪ್ರಾಫಿಟ್ ಮಾರ್ಜಿನ್ ಕರೆಕ್ಟಾಗಿರುತ್ತೆ, ತುಂಬ ಅತಿಯಾಗಿ ಏನು ಸಿಗಲ್ಲ, ಬಟ್ ಕರೆಕ್ಟಾಗಿರುತ್ತೆ ಅಂತ ಹೇಳ್ದೆ. ಆ ಕಾರಣಕ್ಕೋಸ್ಕರ ಸಾವಿರದ ಆರುನೂರು ರೂಪಾಯಿ ಸಿಗುತ್ತೆ. ಯಾರಿಗಾದರೂ ಬೇಕಿದ್ದರೆ ನೀವು ಇದೇ ಬ್ಯಾಗ್ ಬೇಕಿದ್ದರೂ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕಳಿಸ್ಬೋದು, ಅಥವಾ ಬೇರೆ ಅವ್ರ ಹತ್ರ ಇರೋ ಸಾಕಷ್ಟು ಕಲೆಕ್ಷನ್ಸ್ ಇದೆ, ಅದನ್ನು ಕೂಡ ಕಳಿಸ್ಕೊಡ್ತಾರೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ತಗೋಬೋದು. ಇನ್ನು ಇದನ್ನು ಬಿಟ್ಟರೆ ತುಂಬ ವೆರೈಟಿ ಆಗಿರುವಂತಹ ಶೂಸ್ಗಳಿದೆ. ಕೆಲವೊಂದೆಲ್ಲ ಆತನೇ ಡಿಸೈನ್ ಮಾಡಿರುವಂಥದ್ದು, ಇನ್ನು ಕೆಲವೊಂದೆಲ್ಲ ಹೊರಗಿನ designs, but pure leather shoes ಆಗಿರುತ್ತೆ. ಇವರೇ ಐಟಮ್ ಕೊಟ್ಟು ತಯಾರು ಮಾಡಿಸುವಂಥದ್ದು. ಸೊ ಈ ಶೂಗಳ ರೇಟ್ ಬಂದು ಸಾವಿರದ ಮುನ್ನೂರು ರೂಪಾಯಿಂದ ಶುರು ಆಗುತ್ತೆ. ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ಈ ರೇಂಜ್ನಲ್ಲಿ ನಿಮಗೆ ಪ್ಯೂರ್ ಲೆದರ್ ಶೂಸ್ಗಳು ಸಿಗುತ್ತೆ. ಸೊ ಯಾರಿಗಾದರೂ ಇಷ್ಟ ಇದ್ದರೆ, ಯಾರಿಗಾದರೂ ಲೆದರ್ ಪ್ರಾಡಕ್ಟ್ಸನ್ನು ಬಳಸಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಖಂಡಿತವಾಗ್ಲೂ ತಗೋಬೋದು. ಸುಮ್ಮನೆ ಎಲ್ಲರೂ ತಗೊಳ್ಳಿ ಅಂತ ಕೂಡ ನಾನು ಹೇಳ್ತಾ ಇಲ್ಲ. ಅವಶ್ಯಕತೆ ಇರೋರು ಲೆದರ್ ಪ್ರಾಡಕ್ಟ್ಸನ್ನು ಬಳಸಬೇಕು ಅಂತ ಅಂದ್ಕೊಂಡಿರ್ತೀರಲ್ಲ, ಕಾಸ್ಟ್ಲಿ ಆಗುತ್ತೆ, ಸುಮ್ಮನೆ ಯಾಕೆ ತಗೊಳ್ಳೋದು ಬೇಡ, ಅದೇ ಒಂದು ರೇಟ್ಗೆ ಎರಡು ಮೂರು ಶೂ ಬರುತ್ತೆ ಅಂತ ಅಂದ್ಕೊಂಡು ಲೆದರ್ ಪ್ರಾಡಕ್ಟನ್ನು ಯೂಸ್ ಮಾಡ್ತಿರಲ್ವಲ್ಲ, ಅಂಥವ್ರು ಯೂಸ್ ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಈತನ ಹತ್ರ ನೀವು ಪರ್ಚೇಸ್ ಮಾಡ್ಬೋದು. ಸೊ ದೂರ ದೂರಗಳವ್ರಿಗೆ ಆನ್ಲೈನ್ ಡೆಲಿವರಿ ಇರುತ್ತೆ, ಫ್ರೀ ಡೆಲಿವರಿ, ಯಾವುದೇ ರೀತಿಯಾದಂತಹ ಕೊರಿಯರ್ ಚಾರ್ಜಸ್ ಏನೂ ಇರಲ್ಲ. ಜಸ್ಟ್ ನೀವು ಪ್ರಾಡಕ್ಟ್ಗೆ ಏನು ಕೊಡ್ತೀರಾ ಅಷ್ಟೇ. ಇನ್ನು ಬಾಗಲಕೋಟೆ ಹಾಗೆ ಸುತ್ತಮುತ್ತ ಇರುವಂಥವ್ರು ನೀವು ನೇರವಾಗಿ ಆತನ ಶೋರೂಮ್ಗೆ ಕೂಡ ಹೋಗಿ ಅಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಶೋರೂಮ್ ಅಡ್ರೆಸ್ ಬಂದು Plot number twenty one A, sector number thirty four, near police palace circle, Navanagar, Bagalkote. ಇನ್ನು ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳ್ತೀನಿ, eight double six zero two seven six nine two seven. ಇನ್ನೊಮ್ಮೆ ಹೇಳ್ತೀನಿ, ಎಂಟು ಆರು ಆರು ಸೊನ್ನೆ ಎರಡು ಏಳು ಆರು ಒಂಬತ್ತು ಎರಡು ಏಳು. ಈ ಒಂದು ಫೋನ್ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸಾಕು, ಅವರ ಕಲೆಕ್ಷನ್ಸ್ನ ನಿಮಗೆ ಫೋಟೋಸ್ ಕಳಿಸ್ತಾರೆ. ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಂಡು ನೀವು ತರಿಸ್ಕೊಬೋದಾಗಿದೆ. ಕ್ವಾಲಿಟಿಗೆ ಬೇಕಾದರೆ ನಾನೇ ಗ್ಯಾರಂಟಿ ಅಂತ ಅಂದ್ಕೊಂಡ್ರೂ ಕೂಡ ತೊಂದರೆ ಇಲ್ಲ, ಕ್ವಾಲಿಟಿ ಅಷ್ಟು ಬಹಳ ಚೆನ್ನಾಗಿದೆ. ನಮ್ಮ ಕನ್ನಡದ ಹುಡುಗ ಬೆಳೀತಾ ಇದ್ದಾನೆ, ಸಪೋರ್ಟ್ ಮಾಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಸಪೋರ್ಟ್ ಮಾಡಬೇಕಂತಂದರೆ ಸುಮ್ಮನೆ ಏನೋ ನಾವು ಲಾಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಬೇಕು ಅಂತಲ್ಲ, ಯಾರು ಕೂಡ ಆ ಥರ ಮಾಡೋ ಅವಶ್ಯಕತೆಯೇ ಇಲ್ಲ. ನೀವೇನು ಸಪೋರ್ಟ್ ಮಾಡ್ತೀರೋ ಅದಕ್ಕೆ ಡಬಲ್ ಆಗಿ ನಿಮಗೆ ಒಳ್ಳೆ ಪ್ರಾಡಕ್ಟ್ ಅಂತೂ ಸಿಗೋದು ಗ್ಯಾರಂಟಿ. ಸೊ ಅವಶ್ಯಕತೆ ಇರೋರು ಮಾತ್ರನೇ, ಸುಮ್ಮನೆ ಎಲ್ಲರೂ ಪರ್ಚೇಸ್ ಮಾಡಿ ದುಡ್ಡು ವೇಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಅವಶ್ಯಕತೆ ಇರೋರು ತಗೋಬೇಕು ಅಂತ ಅಂದ್ಕೊಂಡಿರೋರು ಶೂಸ್ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, ಬ್ಯಾಗ್ಗಳಾಗಿರ್ಬೋದು, ನೀವು ಖಂಡಿತವಾಗ್ಲೂ ತಗೋಬೋದು. ಲೇಡೀಸ್ ಬ್ಯಾಗು ಇದೆ, ಜೊತೆಗೆ ಜೆಂಟ್ಸ್ ಬ್ಯಾಗು ಕೂಡ ಇದೆ. ನೀವು ಬೇಕಿದ್ದವರು ಖಂಡಿತವಾಗ್ಲೂ ತಗೋಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಹೇಮಂತ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಅಂತ ಅಂದ್ಬಿಟ್ಟು ವಿಶ್ ಮಾಡ್ತೀನಿ. ಧನ್ಯವಾದಗಳು. Thank you so much.